ಸರ್ವೋ ಶಿವತರಾಯ ಚ ಶಿವೇ ಶಿವೇತರಾಯ ಚ ಕಾಲಾಗ್ನಿರುದ್ರಾಯ ನೀಲಕಂಠ.
ಇಷ್ಟನ್ನು ಮಾಡ್ಬೇಕು ನಾವು ಕನಿಷ್ಠ. ಇದನ್ನು ಮಾಡಿದ್ರೆ ತುಂಬ. ಇನ್ನು ಏನಾದರೂ ಕೀಟಗಳು ಬಂದರೆ ನಿಮ್ಮ ಹೊಲದೊಳಗೆ ಈಗೇನು ಕಾಂಗ್ರೆಸ್ ಇದೆಯಲ್ಲ, ಪಾರ್ಥೇನಿಯಂ ಅಂತ ಕರಿತೇವೆ. ಆ ಕಾಂಗ್ರೆಸ್ಸು ಅದೇ ಹೂವಿಗೆ ಬಂದಿರ್ಬೇಕು, ಹಚ್ಚ ಹಸಿರಾಗಿರ್ಬೇಕು. ಅದನ್ನು ಕಟಾವು ಮಾಡ್ಕೋಬೇಕು. ಮಾಡಿಕೊಂಡು ಕೆಳಗಿನ ಭಾಗವನ್ನು ತೆಗೆದು ಹಾಕಿ ಮೇಲ್ಭಾಗವನ್ನು ಕಟಿಂಗ್ ಮಾಡಿ ಚೂರು ಚೂರು ಮಾಡಿ ಒಂದು ಗಡಿಗೆಯನ್ನು ಇಟ್ಟು, ಮಣ್ಣಿನ ಗಡಿಗೆಯನ್ನಿಟ್ಟು ಅದರಲ್ಲಿ ನೀರು ಹಾಕಿ ಈ ಕಾಂಗ್ರೆಸ್ಸನ್ನು ಅದರೊಳಗೆ ಹಾಕಬೇಕು. ಪಾರ್ಥೇನಿಯಂ ಹಾಕಿ ಕಳ ಕಳ ಕುದಿಸ್ಬೇಕು. ಆದ್ರೆ ಕುದಿಸುವಾಗ ಒಂದು ಕಾಳಜಿ ಮಾಡಬೇಕು, ನಾವೊಂದು ಕಾಳಜಿ ತಗೊಳ್ಬೇಕು. ಏನು ಅಂದರೆ, ಅದು ಕುದಿಯುವಾಗ ಉಗಿಯಾಗಿ ಏನು ಮೇಲೆ ಬರ್ತಾ ಇರುತ್ತಲ್ಲ, ಅದು ನಮ್ಮ ಮುಖಕ್ಕಾಗಲಿ ನಮ್ಮ ಶರೀರಕ್ಕಾಗಲಿ ಬಡಿಯದ ಹಾಗೆ ನಾವು ಕಾಳಜಿ ವಹಿಸ್ಬೇಕು. ಅದು ಬಡೀತು ಅಂದರೆ ಇದೆಲ್ಲ ಕರಗಾಗಿ ಹೋಗುತ್ತೆ. ಅಂತ ಸಾಮರ್ಥ್ಯ ಇದೆ ಅದರಲ್ಲಿ. ಅದಕ್ಕೆ ನಾವು ಅದರಿಂದ ಸುರಕ್ಷಿತವಾಗಿರಬೇಕು. ಅದನ್ನು ಆ ದಿವಸ ಕುದಿಸಿ ಹಾಗೆ ಮುಚ್ಚಿಟ್ಬಿಡ್ರಿ. ಮರುದಿವಸ ಮುಂಚಾನೆ ಹಾಗೆ ಇಟ್ಟು ಬಿಡ್ರಿ. ಇಟ್ಟು ಬೇಕು ಅಂದರೆ ಮರುದಿವಸ ಅದನ್ನು ನೀವು ಯಾವುದೇ ಬೆಳೆಗೆ, ರೋಗಗಳಿದ್ದಂಥ ಬೆಳೆಗಳಿಗಾಗಲಿ ಕೀಡೆಗಳಿದ್ದಂಥ ಬೆಳೆಗಳಿಗಾಗಲಿ ಸ್ಪ್ರೇ ಮಾಡೋದಾಗಿತ್ತು ಅಂದರೆ ಒಂದು ಗ್ಲಾಸ್, ಒಂದು ಟ್ಯಾಂಕಿಗೆ 15 ಲೀಟರ್ ಟ್ಯಾಂಕಿಗೆ ಒಂದು ಗ್ಲಾಸ್ ಹಾಕಿ ಸ್ಪ್ರೇ ಮಾಡಿ, ಎಂಥೇ ಕೆಟ್ಟ ಹುಳುಗಳಿದ್ರೂ ಸಹಿತ ಓಡಿ ಹೋಗುತ್ತೆ. ಏನು ಹಣ ಏನಾದರೂ ಹೋಗುತ್ತಾ ಇದರಲ್ಲಿ? ಏನೂ ಇಲ್ಲ. ನಾನೀಗ ಹೇಳಿದ್ನಲ್ಲ, ಹೇಳಿದ ಕೂಡಲೇ ತುಂಬ ಜನ ಇಳಿದು ಹೋಗುವಾಗ, ಸ್ವಾಮೀಜಿ ಇದನ್ನ ಯಾರಾದರೂ ಮಾಡಿಕೊಡ್ತಾರ ಅಂತ ಕೇಳುವಂಥ ಮಹಾಶಯರು ಇದರಲ್ಲಿ ತುಂಬ ಜನ ಇದ್ದಾರೆ. ಇದು ಎಲ್ಲಿ ಸಿಗುತ್ತೆ ಅಂತ. ಇಷ್ಟು ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ತಯಾರಿ ಇಲ್ಲ, ಅವ್ರು ತಯಾರಿಲ್ಲ. ಇಷ್ಟೊಂದು ಮಾಡ್ಕೊಳ್ಳಿಕ್ಕೆ ಅವ್ರು ತಯಾರಿಲ್ಲ. ಇವು ಅಲ್ಲದೆ ಕಸ ಬರುತ್ತೆ ಸಿಕ್ಕಾಪಟ್ಟೆ. ಬಹಳ ಜನರಿಗೆ ದೊಡ್ಡ ಸಮಸ್ಯೆ ಈ ಕಸದ ನಿವಾರಣೆ ಹೇಗಾಗೋದು. ಸಾವಯವ ಮಾಡಿದ್ರೆ ತುಂಬ ಕಸ ಇರದೇ ಇದ್ರೆ ನಾವು ಒಂದು ರೌಂಡ್ ಅಪ್ ಹೊಡೆದಿವಿ ಅಂದ್ರೆ ಎಲ್ಲ ಸುಟ್ಟು ಹೋಗುತ್ತೆ ಅಂತ ತುಂಬ ಜನರ ಅಭಿಪ್ರಾಯ. ನಾವು ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು. ಏನು, ನಿಮ್ಮ ಹೊಲದಲ್ಲಿ ಯಾವ ಕಸ ಇದೆ ಆ ಕಸವನ್ನು ಕೀಳಬೇಕು ಮೊದಲು, ಬೇರೆ ಸಹಿತ. ಯಾವ ಕಸ ಇದೆ ಅದನ್ನು ಕಿತ್ಕೊಳ್ಳಿ. ಕಿತ್ಕೊಂಡು ಬೇರೆ ಸಹಿತ ಮಣ್ಣನ್ನು ಜಾಡಿಸಿ ಕಟಿಂಗ್ ಮಾಡಿ ಗೋಮೂತ್ರದಲ್ಲಿ ನೆನೆ ಹಾಕಿ. ಮತ್ತು ಅದು ಗೋಮೂತ್ರ ಅಂದ್ರೆ ದೇಶಿ ಹಸುವಿನ ಗೋಮೂತ್ರದಲ್ಲಿ. ಗೋಮೂತ್ರ ಸಿಗದೆ ಇದ್ರೆ ನೀರಿನಲ್ಲಿ ಒಂದು ಸ್ವಲ್ಪ ಗೋಮೂತ್ರ ಇದ್ರೆ ಒಳ್ಳೆಯದು, ಹೆಚ್ಚು ಪರಿಣಾಮ ಕೊಡುತ್ತೆ. ನೆನೆ ಹಾಕ್ಬೇಕಂತ ಎಷ್ಟು ದಿವಸ? 21 ದಿವಸ. ಅದರ ಜೊತೆ ಸಾಧ್ಯ ಇದ್ರೆ ಒಂದು 10 ಗ್ರಾಮು ಈ ನೀರಿನ ಶುದ್ಧಿ ಪಟಗಲ್ಲ, ಈ ಕಲ್ಸಕ್ಕರೆ ಆಗಿರುತ್ತಲ್ಲ ಅದು ಸ್ಫಟಿಕ ಸ್ಫಟಿಕ ಇದೆಯಲ್ಲ, ಅದ್ರದ್ದೊಂದು 10 ಗ್ರಾಮ್ ಕುಟ್ಟಿ ಪುಡಿ ಮಾಡಿ ಅದರಲ್ಲಿ ಹಾಕಬೇಕು. ಒಂದು 21 ದಿವಸಗಳ ಕಳೆದ ನಂತರ ಆ ನೀರನ್ನು ನೀವು ಭೂಮಿಗೆ ಸ್ಪ್ರೇ ಮಾಡಿದರೆ, ಭೂಮಿಗೆ ಅಥವಾ ಯಾವ ಬೆಳೆಗಳಿರ್ತಾವ ಬೆಳೆಗಳಿಗೆ ಸ್ಪ್ರೇ ಮಾಡಿದರೆ, ಬೆಳೆಗಳ ಪಕ್ಕದಲ್ಲಿರುವಂಥ ಇವಕ್ಕ ಕಳೆಗಳಿಗೆ ಸ್ಪ್ರೇ ಮಾಡಿದರೆ, ಯಾವ ಕಳೆ ನೀವೇನೀಗ ನೆನೆ ಹಾಕಿ ಮಾಡಿದಿರಲ್ಲ ಆ ಕಳೆ ಮುಂದಿನ ವರ್ಷ ಬರೋದಿಲ್ಲ, 100ಕ್ಕೆ 100. ಮತ್ತು ಮುಂದಿನ ವರ್ಷ ಹೊಸ ಕಳೆ ಬರುತ್ತೆ. ಬಂತು ಅಂದರೆ ಮತ್ತೆ ಅದನ್ನು ತಗೊಳ್ಳೋದು, ಇದೇ ರೀತಿ ಮಾಡೋದು. ಕಳೆ ನಿಯಂತ್ರಣ 2 ವರ್ಷದಲ್ಲಿ ಆಗಿ ಹೋಗುತ್ತೆ. ಈಗ ಜೇಕ್ ಬರ್ತಿತ್ತು ಅಂತ ತಿಳ್ಕೊಳ್ಳಿ, ಜೇಕನ್ನೇ ಬೇರೆ ಸಹಿತ ಕಿತ್ಕೋಬೇಕು. ಕಿತ್ಕೊಂಡು ನಾನು ಹೇಳಿದ ರೀತಿಯಲ್ಲಿ ಮಾಡಿ ನೀವು ಆ ಜೇಕಿನ ಮೇಲೆ ಸ್ಪ್ರೇ ಮಾಡಿದರೆ ಮುಂದಿನ ವರ್ಷ ಜೇಕ್ ಬರೋದಿಲ್ಲ. ಇಲ್ರಿ ನಮಗೆ ಈಗಿಂದ ಈಗಲೇ ಏನಾದರೂ ಬೇಕು, ಅವರು ಇದಾರಲ್ಲ ಈಗ ತುಂಬ ಜನ ಇವತ್ತಿಗೆ ಏನು ಮಾಡ್ಬೇಕು ಹೇಳಿ ಅಂತ. ಅದಕ್ಕೂ ಒಂದು ಹೇಳ್ತೇನೆ, ಏನು ಅಂದರೆ 300 ಗ್ರಾಮ್ ಉಪ್ಪು ಸಿಗುತ್ತಲ್ಲ ತಮ್ಮ ಮನೆಯಲ್ಲಿ, ಹರಳುಪ್ಪು 300 ಗ್ರಾಮ್, 150 ಗ್ರಾಮ್ ಯೂರಿಯಾ ಅದರಲ್ಲಿ. ಆಮೇಲೆ ಈ ಒಂದು ಸೆಚ್ಚಟ್ಟು ಶಾಂಪೂ ತಲೆಗೆ ಹಚ್ಕೊಳ್ತಿರಲ್ಲ ತೊಳ್ಕೊಳ್ಳಿಕ್ಕೆ, ಶಾಂಪೂ ಅದು ಸ್ಟಿಕ್ಕರ್ ಅಂತ ಯೂಸ್ ಮಾಡೋ ಸಲುವಾಗಿ ಎಲೆಗೆ ಅಂಟ್ಕೋಬೇಕಲ್ಲ ಇದು ನಮ್ಮ ಔಷಧ, ಅದಕ್ಕೆ ಇವು ಮೂರನ್ನು ಸೇರಿಸೋದು. ಸೇರಿಸಿ ಎಷ್ಟಾಯಿತು? ಅದೊಂದು 300 ಗ್ರಾಮು, ಇದೊಂದು 150 ಗ್ರಾಮು, ಇದೊಂದು 4-5 ಗ್ರಾಮ್ ಇರುತ್ತೆ. ಇವನ್ನೆಲ್ಲ ಚೆನ್ನಾಗಿ ಬೆರೆಸಿ 15 ಲೀಟ್ರನ್ನ ಟ್ಯಾಂಕಿಗೆ ಸ್ವಲ್ಪ 1 ಲೀಟ್ರ್ ಕಡಿಮೆ ಇಡ್ರಿ, 14 ಲೀಟ್ರ್ ಇಟ್ಟು ಇದನ್ನೆಲ್ಲ ಅದಕ್ಕೆ ಹಾಕ್ರಿ. ಹಾಕಿ ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡಿ ಎಷ್ಟೇ ದೊಡ್ಡ ಕಳೆ ಇರಲಿ, ಕಸ ಇರಲಿ, ಅದರ ಮೇಲೆ ಸ್ಪ್ರೇ ಮಾಡಿರಿ. ಬೆಳೆಗಳ ಮೇಲೆ ಸಿಡಿಯದಂತೆ ಕಾಳಜಿ ವಹಿಸ್ರಿ.
ಇವತ್ತು ಮುಂಜಾನೆ 11 ಗಂಟೆಗೆ ಸ್ಪ್ರೇ ಮಾಡಿದ್ರಿ ಅಂದ್ರೆ ಮರುದಿವಸ ಬೆಳಗಿನವರೆಗೆ ಬಿದ್ದು ಹೋಗಿರ್ತದೆ. ಒಂದೆಲೆ ಇನ್ನೊಂದು ಸ್ವಲ್ಪ ಹಸಿದೆ ಅಂತ ನಿಮ್ಗೆ ಅನ್ಸಿದ್ರೆ ಇನ್ನೊಂದು ಸಾರಿ ಸ್ಪ್ರೇ ಮಾಡಿ, ಅದು 2 ಸಾರಿ ಸ್ಪ್ರೇ ಮಾಡಿದ್ರಿ ಅಂದ್ರೆ ಪೂರ್ತಿಯಾಗಿ ಒಣಗಿ ಹೋಗುತ್ತೆ. ಅಷ್ಟೇ ಅಲ್ಲ, ಜೇಕಿನಂತಹ ಕಳೆಗಳಿದ್ರೆ ಆ ಬೇರುಗಳ ಸಹಿತ.